ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಟೀ ಕುಡಿದು ಕಾಟ ಇವತ್ತು ಪಡ್ಡು ಚಟ್ನಿ ಮಾಡಿದ್ದು ನೋಡ್ರಿ. ಚಟ್ನಿ ಯಾವ ಥರ ನಾ ಮಾಡ್ಕೋತೀನಿ ಅಂತ ನೋಡೋಣ ಬರ್ರಿ. ಮೊದಲ ಶೇಂಗಾ ಸ್ವಲ್ಪ ಹುರ್ಕೊಂಡು ಕಾಟ ಒಂದು 10 ಮೆಣ್ಸಿನ್ಕಾಯಿ ತೊಗೊಂಡು ಅದನ್ನು ಸ್ವಲ್ಪ ಹುರ್ಕೊಂಡೆ ನೋಡ್ರಿ. ಅದು ಹುರ್ಕೊಂಡು ಶೇಂಗಾ ಸೊಪ್ಪು ಎಲ್ಲ ನೀಟಾಗಿ ಬಿಡಿಸಿಟ್ಟಿದ್ದು ನೋಡ್ರಿ. ಅದನ್ನು ಹಾಕ್ಕೊಂಡು ಒಂದು 2 ಸ್ಪೂನ್ ಪುಟಾಣಿ ಹಾಕ್ಕೊಂಡು ನೋಡ್ರಿ. ಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡಿದ್ದು ಹಾಕೊಂಡು ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡೀನಿ. ಬೇಕಾದ್ರೆ ಹುರ್ಕೊಬೋದು. ಜೀರಿಗೆ, ಉಪ್ಪು ಹಾಕೊಂಡು ಕಾಟ ಸ್ವಲ್ಪ ಹುಣ್ಸೆ ಹಣ್ಣು ಹಾಕೋಬೇಕ್ರಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದನ್ನು ಮಿಕ್ಸಿ ಮಾಡ್ಕೊಂಬಂದು ಕಾಟ ಅದಕ್ಕೆ ಒಗ್ಗರಣೆ ಕೊಡಾಕತ್ತೀನಿ ನೋಡಿರಿ. ಒಂದು ಬಾಣಲಿಗೆ ಒಂಚೂರು ಎಣ್ಣೆ ಹಾಕ್ಕೊಂಡಿನಿ. ಉದ್ದಿನಬೇಳೆ, ಒಣ ಮೆಣ್ಸಿನ್ಕಾಯಿ, ಜೀರಿಗೆ, ಸಾಸ್ವೆ, ಕರಿಬೇವು ಹಾಕ್ಕೊಂಡು ಇದು ಸ್ವಲ್ಪ ಹಾರ್ಬೇಕು ನೋಡಿರಿ. ಆರಿದ ಮ್ಯಾಗ ಏನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ನೀಟಾಗಿ ಇದ್ರಾಗ ಹಾಕ್ಕೊಂಡು ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಚಟ್ನಿ ಮಾತ್ರ ರೆಡಿ ಆಗಿತ್ತು ನೋಡಿರಿ. ಈ ಥರ ಒಂದು ಸತಿ ಮಾಡಿ ನೋಡಿರಿ, ಟೇಸ್ಟ್ ಮಾತ್ರ ಭಾರಿ ಮಸ್ತ್ ಬಂದಿತ್ತು ನೋಡಿರಿ. ಹಂಗೆ ಪಡ್ಡು ಮಾಡಾಕತ್ತಿದ್ದು ಹಂಚು ಬಿಸಿ ಆಗೋಣ ನೋಡಿರಿ. ಅದನ್ನು ಸ್ವಲ್ಪ ಎಣ್ಣೆ ಎಲ್ಲ ನೀಟಾಗಿ ಹಾಕ್ಕೊಂಡು ಕಾಟ ಈ ಪಡ್ಡಿನ ಹಿಟ್ಟಿಗೆ ರೀ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಹಾಕ್ಕೋಬೇಕು, ಕರಿಬೇವು, ಸ್ವಲ್ಪ ಕೊತ್ತಂಬರಿ, ರುಚಿ ತಕ್ಕಟ್ಟು ಉಪ್ಪು, ಸ್ವಲ್ಪ ಸೋಡಾ ಹಾಕೊಂಬಿಟ್ರೆ ಹಿಟ್ಟು ಮಾತ್ರ ಭಾರಿ ಮಸ್ತಾಗಿರ್ತೈತೆ ನೋಡಿರಿ. ಅದನ್ನು ಹಂಗೆ ಸ್ವಲ್ಪ ಎರಡು ಸೈಡು ನೀಟಾಗಿ ಬೇಯಿಸ್ಕೊಂಡ್ರಂದ್ರೆ ಪಡ್ಡು ಮಾತ್ರ ಚೆನ್ನಾಗಾಗಿದ್ದು ರೀ. ಮನೆಗೆಲ್ಲರಿಗೆ ಹಾಕಿಕೊಟ್ಟು ಹಂಗೆ ನಾವು ಹಾಕ್ಕೊಂಡು ಕಾಟ ನಾಷ್ಟ ಮಾಡಾಕತ್ತಿದ್ದು ನೋಡಿರಿ. ನಾಷ್ಟ ಮಾಡಮ್ ಬರ್ರಿ ಅಂತಂದು. ಈ ವಿಡಿಯೋ ನಿಮಗೇನೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ನೋಡಿರಿ. ಹಂಗೆ ನಾಷ್ಟ ಮಾಡಿ ಕಾಟ ನಾವು ರೆಡಿ ಆಗಿ ಕಾಟ ಸ್ವಲ್ಪ ಇಳ್ಕಲಾಗ ಕೆಲಸ ಐತಂತ ಹೊಂಟಿದ್ವಿ ನೋಡಿರಿ. ಈ ಥರ ರೆಡಿ ಆಗಿದ್ವಿ. ಇಳ್ಕಲಿಗೆ ಹೋಗ್ಬೇಕಾದ್ರೆ ನಮ್ಮ ಸಾನುನು ಬರ್ತೀನಿ ಅಂತ ಹೇಳಕತ್ಲು. ಹಂಗೆ ಆಕಿನೂ ಕರ್ಕೊಂಡು ಹೋಗಿದ್ವಿ. ಹುನಗುಂದಕ್ಕೆ ಹೋದ್ವು ಅಂದ್ರೆ ಬಸ್ಸ ಇದ್ದಿದ್ದಿಲ್ಲ. ಸ್ವಲ್ಪ ಸ್ವಲ್ಪ ತಡದ್ರಂದ್ರೆ ಬಸ್ ಬಂತು ನೋಡಿರಿ ದಾವಣಗೆರೆದು. ಅಲ್ಲಿಂದ ಹತ್ಕೊಂಡು ಕಾಟ ಇಳ್ಕಲಿಗೆ ಹೋಗಿ ಇಳ್ಕಲ್ ಒಳಗೆ ಇದು ನೋಡಿರಿ ಎಷ್ಟು ಚೆನ್ನಾಗಿ ಮಾಡ್ಯಾರ ಇಲ್ಲಿ ಇಳ್ಕಲ್ ಒಳಗೆ. ಈಗ ಸರ್ಕಲ್ಕನ ಭಾರಿ ಮಸ್ತ್ ಮಾಡ್ಯಾರ ಇದನ್ನು ಡೆಕೋರೇಷನ್ ಎಲ್ಲ ಇಳಕಲ್ ಅಂತಂದು. ಇದು ಭಾಳ ನೋಡಕ್ಕೆ ಹಂಗೆ ನಡ್ಕೊಂತ ಹೊಂಟಿದ್ವಿ ನೋಡ್ರಿ. ಅಷ್ಟ್ರೊಳಗನ ಇದು ಬಸವಣ್ಣವ್ರು ನೋಡ್ರಿ ಎಷ್ಟು ಚೆನ್ನಾಗೈತೆ ಮೂರ್ತಿ ಮಾತ್ರ ಭಾರಿ ಮಸ್ತ್ ಮಾಡ್ಯಾರ. ಹಂಗೆ ನಮ್ಮ ಸಾನುನು ಮುಕ್ಕೊಂಬಿಟ್ಲು ನೋಡ್ರಿ. ಆಕಿನ ಅವ್ರ ಪಪ್ಪಾರು ಹೊತ್ಕೊಂಡು ಹೋಗಕತ್ತಿದ್ರು. ಹಂಗೆ ನಾನು ಸ್ವಲ್ಪ ನಡ್ಕೊಂತ ಹೋದಿ ನೋಡ್ರಿ. ನಾವು ಇವತ್ತು ಎಲ್ಲಿ ಬಂದೀವಂದ್ರೆ ಇದು ಕಲ್ಕತ್ತಾ ಕಾಟನ್ ಬಜಾರ್ ಅಂತ ಸೇಲ್ ಬಂದೈತೆ ನೋಡ್ರಿ. ಆ ಸೇಲಿಗೆ ಅಂತ ಬಂದಿದ್ವಿ. ಸಣ್ಣ ಹುಡುಗರು ಮಾತ್ರ ಬಟ್ಟೆ ಮಾತ್ರ, ಇವು ದೊಡ್ಡವರು ಬಟ್ಟೆ ಆಯ್ತು, ಪ್ರತಿಯೊಬ್ಬರು ಭಾರಿ ಮಸ್ತಾಗಿದ್ದವು ನೋಡ್ರಿ. ಹಂಗೆ ಚಪ್ಪಲು ಎಲ್ಲ ಸೇಲ್ದೊಳಗೆ ಭಾಳ ಚಂದ ಇದ್ದವು ಮತ್ತು ಕಡಿಮೆ ಪ್ರೈಸ್ನಾಗ ಇದ್ದು. ಬರೀ 170 ರೂಪಾಯಿ ಸೇಲ್. ಅಲ್ಲಿ ಸ್ವಲ್ಪ ಹೋಗಿ ಕಾಟ ನಾವು ಸ್ವಲ್ಪ ಬಟ್ಟೆ ಅದನ್ನು ತೊಗೊಂಡು ಬಂದ್ವಿ ನೋಡ್ರಿ. ಶ್ರೀ ಮಹಾಂತೇಶ್ ಮಠದಕ್ಕೆ ಬಂದ್ವಿ ನೋಡ್ರಿ ನಾವು. ಅದು ನಾವು ಯಾವಾಗಾರ ಇಳ್ಕಲಿಗೆ ಬಂದ್ರೆ ಸ್ವಲ್ಪ ಬಂದು ಹೋಗ್ತಿರ್ತೀವಿ ರೀ ನಮಗೆ. ಹಂಗಾಗಿ ಮಠ ಮಾತ್ರ ಭಾರಿ ಮಸ್ತ್ ಆಗೈತೆ ನೋಡ್ರಿ. ಈಗ ಮಾತ್ರ ಅವಾಗ ಹಳೆ ಮಠಕ್ಕಿನ್ನ ಮಠ ನೋಡ್ರಿ ಭಾರಿ ಮಸ್ತಾಗಿ ಈಗ ದಿನಕ್ಕೆ ದಿನಕ್ಕೆ ಚೇಂಜ್ ಮಾಡಕತ್ತಾರ ನೋಡ್ರಿ. ಹಂಗೆ ನಾವು ಸ್ವಲ್ಪ ಬಂದು ಕಟ ಸಾಮಾಡ್ಕೊಂಡು ಈ ಅಜ್ಜರ್ದು ನೋಡ್ರಿ ಸ್ವಲ್ಪ ಫೋಟೋ ಅದನ್ನು ತೆಗೆಸ್ಕೊಂಡಿವಿ ನೋಡ್ರಿ. ನಾವು ಅವ್ರ ಅಪ್ಪರು ದರ್ಶನ ಮಾಡ್ಕೊಂಡು ನೋಡ್ರಿ. ಇತ್ತಾಗ ನಮ್ಮ ಸಾನೋರಿ ಆಕಿನ ದಗ್ದ ಎಬ್ಬಿಸ್ಬಿಟ್ಟಿದ್ಲು. ಆಕಿಗೆ ವಿಭೂತಿ ಅಂದ್ರೆ ಭಾಳ ಇಷ್ಟ, ಹಂಗೆ ಹಚ್ಕೊಂತ ನಿಂತಿದ್ಲು. ಹಂಗಾಗಿ ಅವ್ರ ಪಪ್ಪಾರು ಎತ್ಕೊಂಡ್ರು. ಹಂಗೆ ನಾನು ಸಾಮಾಡಿ ಕಾಟ ಇದು ನೋಡ್ರಿ, ಕಾಣಿಕೆ ಪೆಟ್ಟಿ ಮ್ಯಾಗ ಎಷ್ಟು ಚೆನ್ನಾಗೈತೆ. ಅದನ್ನು ಸ್ವಲ್ಪ ಓದ್ಕೊಂಡ್ ಕಾಟ ಒಳಗಡೆ ಬರೋದ್ರಾಗ ಅಜ್ಜರು ಇದ್ರು ನೋಡ್ರಿ, ಅವ್ರದ್ದು ಸ್ವಲ್ಪ ದರ್ಶನ ಅದು ಮಾಡ್ಕೊಂಡ್ವಿ. ಹಂಗೆ ಎಲ್ಲರಿಗೆ ಒಂದೊಂದು ಬಸವಣ್ಣ ಬುಕ್ಕ ಕೊಟ್ಟರು ನೋಡ್ರಿ ಅವರು, ಚೆನ್ನಾಗಿ ಓದ್ಕರಿ ಅಂತ ಇರ್ರಿ ಅಂತಂದು. ಹಂಗೆ ಅವ್ರದ್ದೆಲ್ಲ ದರ್ಶನ ಅದನ್ನು ತೊಗೊಂಡು ಕಾಟ ನಮ್ಮ ಸಣ್ಣ ಸಾಮಾಡಿದ್ಲು. ಅವರು ಸ್ವಲ್ಪ ಕಲ್ಸಕ್ರೆ ಅದನ್ನೆಲ್ಲ ಕೊಟ್ರಲ್ಲ, ಆಕೆ ತಿನ್ಕೊಂಡು ಬಂದ್ಲು ನೋಡ್ರಿ. ಇದೆಲ್ಲ ಸ್ವಲ್ಪ ವೀಡಿಯೋ ಅದನ್ನು ಮಾಡ್ಕೊಂಡು ನೋಡ್ರಿ ನೀಟಾಗ. ಹಂಗೆ ಅಜ್ಜರು ಹೊರಗೆ ಹೋಗ್ಬಿಟ್ರು. ನಾವು ಹೊರಗಡೆ ಬಂದು ಒಂದೆರಡು ಸ್ವಲ್ಪ ಅದನ್ನು ತೊಗೊಂಡು ಅವರು ಪ್ರಸಾದ ಅಂತ ಬಾಳೆಹಣ್ಣು ಕೊಟ್ಟಿದ್ದರು. ಅದನ್ನು ಸ್ವಲ್ಪ ನಮ್ಮ ಮನೆಯವರು ನಾವು ತಿಂದು ನೋಡ್ರಿ. ತಿಂದ್ಕೊಂಡು ಅಲ್ಲೇ ಪ್ರಸಾದನ ಇರುತ್ತೆ ರೀ. ಇಲ್ಲೇ ಮಾಂತೇಶ್ ಮಠದ ಮ್ಯಾಗ ಯಾವಾಗಲೂ ಪ್ರಸಾದ ಅನ್ನೋದು ಇರುತ್ತೆ. ಇಲ್ಲೆಲ್ಲ ರೂಮ್ಗಳು ಅದಾವಲ್ರಿ, ಈಗ ಮಾತ್ರ ಚಂದ ಮಾಡ್ಯಾರ ರೂಮ್ಗಳು, ಮಸ್ತ್ ಮಾಡ್ಯಾರ. ಇಲ್ಲೆಲ್ಲ ಕಾಲೇಜ್ನಾಗ ಹೋಗೋರು ಈ ಥರ ಮಠದ ಸೇವೆ ಮಾಡಿಕೊಂಡು ಮಾಡ್ಬೋದು ನೋಡ್ರಿ. ಇದು ಮಾಂತೇಶ ದರ್ಶನ ಅಂತ ಭಾಳ ಚಂದಾಗೈತ್ರಿ ನೋಡಕ್ಕೆ ಮಾತ್ರ. ಈ ವರ್ಷಕ್ಕಂತೂ ಭಾಳ ಚಂದಾಗಿ ಮಠ ಎಲ್ಲ ಚೇಂಜ್ ಆಗೈತ್ರಿ. ಹಂಗೆ ಇಲ್ಲೇ ನೋಡ್ರಿ, ವಯಸ್ಸಾದ ಬಂದವ್ರಿಗೆ ಅಂತಂದು ಡೈನಿಂಗ್ ಟೇಬಲ್ ಸಂಖ್ಯೆ ಮಾಡ್ಸ್ಯಾರ ಅಜ್ಜಾರು. ಅದನ್ನೆಲ್ಲ ಸ್ವಲ್ಪ ನೋಡ್ಕೊಂಡು ಕಟ ನಮಗೂ ಎಷ್ಟು ಖುಷಿ ಅನ್ಸಕತ್ತು. ಅಲ್ಲೇ ಪ್ರಸಾದ ಇತ್ತು ನೋಡ್ರಿ, ಹಂಗೆ ಪ್ರಸಾದ ತೊಗೊಂಡು ಕಾಟ್ ಬಂದ್ರಾಯ್ತಂತ ಹೊಂಟಿದ್ವಿ. ಮತ್ತು ಇಲ್ಲಿ ನಮ್ಮ ಮನೆಯವರು ಕಾನುಕ ಉಂಡಿಗೆ ನಮ್ಮ ಸಣ್ಣ ಜೋಡಿ ರೊಕ್ಕ ಹಾಕ್ಸಕತ್ತಿದ್ರು ನೋಡ್ರಿ. ಇಲ್ಲೇ ಫಿಲ್ಟ್ರ್ ನೀರ್ದು ಪ್ರತಿಯೊಂದು ವ್ಯವಸ್ಥೆ ಭಾಳ ಮಸ್ತ್ ಮಾಡ್ಯಾರ. ಹಂಗೆ ಇಲ್ಲೇ ಒಂದೆರಡು ಫೋಟೋ ತಕೊಂಡ್ ಕಾಟ ಈ ಥರ ನೋಡ್ರಿ, ಪ್ಲೇಟ್ ಗ್ಲೇಟ್ ಎಲ್ಲ ನೀಟಾಗಿ ಇಟ್ಟಿರ್ತಾರೆ ಇಲ್ಲೆಲ್ಲ. ನಾವು ಬೇಕಾದರೂ ಇಲ್ಲೇ ಪ್ಲೇಟ್ ತೊಗೊಂಡು ಹೋಗಿ ಕಾಟ ನಾವು ಹಚ್ಚಿಸ್ಕೊಂಡು ಊಟ ಮಾಡ್ಬೇಕು ನೋಡ್ರಿ. ಇಲ್ಲೇ ಅನ್ನ ಸಾಂಬಾರು ಹಿಂಗೆ ಏನಾದರೂ ಸ್ವೀಟ್ನು ಇರುತ್ತೆ ರೀ ಅಮಾಸಿಗೆ ಹಿಂಗೆಲ್ಲ. ಮತ್ತು ಇಲ್ಲಿ ಊಟ ಮಾತ್ರ ಈ ಭಾರಿ ಮಸ್ತಾಗಿರ್ತೈತೆ ನೋಡ್ರಿ. ಯಾವ ಹೋಟೆಲ್ಗೂ ಏನು ಸಮ ಇಲ್ಲ. ಅಷ್ಟು ಮನ್ಯಾಗ ಎಷ್ಟೋ ಮಾಡಿರ್ತೀವಿ ಅಂದ್ರೆ ದೇವಸ್ಥಾನ ಊಟ ಭಾಳ ಸ್ಪೆಷಲ್ ನಮಗೆ ಮಾತ್ರ. ಹಂಗಾಗಿ ನಾವು ಅಲ್ಲೇ ಹೋಗಿ ಊಟ ಮಾಡಿಕೊಂಡು ನಮ್ಮ ಸಾನು ಊಟ ಮಾಡಿದ್ಲು. ಈಗ ಹೊರಗಡೆ ಬಂದು ನೋಡ್ರಿ, ಇಲ್ಲೇ ಪಲ್ಲಕ್ಕಿ ಮಾತ್ರ ಕಾಜಿನೊಳಗೆ ಈ ಥರ ಮಸ್ತ್ ಇಟ್ಟಾರ ನೋಡ್ರಿ. ಇಲ್ಲೇ ಹೊರಗಡೆ ಹೋಗುವಾಗತ್ನಾಗನ ಇಲ್ಲೇ ಒಂದು ಅಂಗಡಿ ಬರುತ್ತೆ ರೀ. ಇಲ್ಲೇ ರುದ್ರಾಕ್ಷಿ, ಲಿಂಗು, ವಿಭೂತಿ ನಮ್ಗೆ ಏನು ಬೇಕಾದರೂ ಸಿಗ್ತಾವೆಲ್ಲ. ಅಲ್ಲಿಂದ ನಾವು ಬಂದಿರೋದು ವಿಶಾಲ್ ಮಠಕ್ಕೆ ಅಂತ ರೀ. ಇದು ಇಳಕಲ್ಲಾಗ ಭಾಳ ದೊಡ್ಡ ಅಂಗಡಿನ ಆಗೈತೆ ರೀ ಈಗೆಲ್ಲ. ಇಲ್ಲೇ ಬಟ್ಟೆನೂ ಚೆನ್ನಾಗಿ ಸಿಗ್ತಾವೆ ನೋಡ್ರಿ. ಸಣ್ಣ ಹುಡುಗರು ಹಿಂಗೆಲ್ಲ. ನಮ್ಮ ಸಾನು ಅಂತೂ ಸಿಕ್ಕ ಸಿಕ್ಕಿದ ಪುಟ್ಟಿ ಎಲ್ಲ ಹಾಕಾಕತ್ತಿದ್ಲು. ಡ್ರೆಸ್ನು ಭಾಳ ಚಂದ ಇದ್ದವು. ಹಂಗೆ ನಮ್ಮ ಸಾನುಗೆ ಒಂದಿಷ್ಟು ತೊಗೊಂಡು, ನಮ್ಮ ಸಾನು ನೋಡ್ರಿ ಈ ಕುರ್ಚಿಯ ಮ್ಯಾಗ ಕುಂತ್ಕೊಂಡು ಗಟ ಬೇಕಂತಂದು ಮಾಡಾಕತ್ಬಿಟ್ಟಿದ್ಲು ನೋಡ್ರಿ. ಹಂಗೆ ಸ್ವಲ್ಪ ಇಲ್ಲಿ ಸಾಮಾನೆಲ್ಲ ಇದ್ದವು, ಅದನ್ನಾರ ಒಂದು ಕೊಡಿಸಿದ್ರಾತಂತ ಕೊಡಿಸ್ಕೊಂಡು. ಹಬ್ಬ ಎಲ್ಲ ಭಾಳ ರಶ್ ಇತ್ತು ರೀ. ಈ ವಿಡಿಯೋ ಹೆಂಗೆ ಅನಿಸಂತ ಸಪೋರ್ಟ್ ಮಾಡಿ.